ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಗ್ಯಾರಂಟಿಯ ಗದ್ದಲ ರಾಜ್ಯದಲ್ಲಿ ಇನ್ನೂ ಕೂಡ ಮುಗೀತಾ ಇಲ್ಲ. ಒಂದು ಕಡೆಯಿಂದ ಗ್ಯಾರಂಟಿಯ ಹಣ ಬಂದಿಲ್ಲ ಅಂತ ಮಹಿಳೆಯರು ರೊಚ್ಚಿಗೆದ್ರೆ, ಮತ್ತೊಂದು ಕಡೆಗಳಲ್ಲಿ ಗ್ಯಾರಂಟಿಯ ಅಕ್ಕಿಯ ದುಡ್ಡು ಬಂದಿಲ್ಲ ಅಂತ ಪುರುಷರು ರೊಚ್ಚಿಗೇಳ್ತಾ ಇದ್ದಾರೆ. ಮತ್ತೊಂದು ಕಡೆಗಳಲ್ಲಿ ಗ್ಯಾರಂಟಿಯಿಂದ ಬೆಲೆ ಏರಿಕೆ ಆಗಿದೆ ಅಂತ ಈ ಗ್ಯಾರಂಟಿಯನ್ನು ಅನುಭವಿಸದೇ ಇರೋರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಗ್ಯಾರಂಟಿಯಿಂದ ರಾಜ್ಯ ದಿವಾಳಿಯತ್ತ ಹೋಗ್ತಾ ಇದೆ ಅಂತ ಜನರು ಕೂಡ ಭಾವಿಸ್ತಾ ಇದ್ದಾರೆ. ಇದರ ಬೆನ್ನಲ್ಲಿ ಗ್ಯಾರಂಟಿ ಸರ್ಕಾರಕ್ಕೆ ಹೊರೆಯಾಗಿದೆ ಅಂತ ಸ್ವತಃ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಒಪ್ಪಿಕೊಂಡಿದ್ದಾರೆ. ಅದಾದ ಬಳಿಕ ರಾಮಲಿಂಗಾರೆಡ್ಡಿ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಶಕ್ತಿ ಯೋಜನೆಯಿಂದ ಸರ್ಕಾರಕ್ಕೆ ಅಂದರೆ ಕೆ ಎಸ್ ಆರ್ ಟಿ ಸಿಗೆ ಐದು ಸಾವಿರ ಕೋಟಿ ನಷ್ಟ ಆಗಿದೆ, ಸಾರಿಗೆ ಇಲಾಖೆ ನಷ್ಟದಲ್ಲಿದೆ ಅಂತ ಒಪ್ಪಿಕೊಂಡಿದ್ದಾರೆ. ಇದೆಲ್ಲದರ ನಡುವೆ ಗೆಳೆಯರೆ, ಈಗ ಗ್ಯಾರಂಟಿಯ ಮಹಾರಹಸ್ಯವೊಂದು ಬಯಲಾಗಿದೆ, ಗ್ಯಾರಂಟಿಯ ಕಳ್ಳಾಟ ಕೂಡ ಬಯಲಾಗಿದೆ. ಹಾಗಾದರೆ ಗೆಳೆಯರೆ, ಏನಿದು ಗ್ಯಾರಂಟಿಯ ಕಳ್ಳಾಟ? ಗ್ಯಾರಂಟಿ ಹೆಸರಲ್ಲಿ ಜನರಿಗೆ ಸರ್ಕಾರ ಯಾವ ರೀತಿಯಾಗಿ ಮಂಕು ಬೂದಿಯನ್ನು ಎರಚ್ತಾ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋನ ಮಿಸ್ ಮಾಡದೆ ನೋಡಿ. ಗೆಳೆಯರೆ, ಗ್ಯಾರಂಟಿಗಳನ್ನು ನಿಭಾಯಿಸೋಕೆ ಆಗ್ತಾ ಇಲ್ಲ ಅಂತ ಒಂದು ಕಡೆ ಸರ್ಕಾರ ಹೇಳ್ತಾ ಇದೆ. ಬಜೆಟ್ನಲ್ಲಿ ಗ್ಯಾರಂಟಿಗೆ ಐವತ್ತು ಸಾವಿರ ಕೋಟಿಯನ್ನು ನಾವು ಎತ್ತಿಟ್ಟಿದ್ದೀವಿ ಅಂತ ಸರ್ಕಾರವೇ ಹೇಳ್ತಾ ಇದೆ. ಈ ಒಂದು ಬಜೆಟ್ನಲ್ಲಿ ಕರ್ನಾಟಕದ ಸಾಲ ಒಂದು ಪಾಯಿಂಟ್ ಒಂದು ಆರು ಲಕ್ಷ ಕೋಟಿ ಹೆಚ್ಚಾಗಿದೆ. ಇಂತಹ ಹೊತ್ತಿನಲ್ಲಿಯೇ ಸರ್ಕಾರ ಮಹಾ ಕಳ್ಳಾಟವೊಂದು ಆಡಿದೆ, ಅದು ಈಗ ಬಟಾ ಬಯಲಾಗಿದೆ. ಕಳೆದ ಎರಡು ವರ್ಷಗಳಿಂದಲೂ ಕೂಡ ಸರ್ಕಾರ ಈ ಕಳ್ಳಾಟವನ್ನು ಆಡಿಕೊಳ್ತಾ ಬಂದಿದೆ. ಈ ಕಳ್ಳಾಟ ಈಗ ಬಟಾ ಬಯಲಾಗಿದೆ. ಹಾಗಾದರೆ ಏನದು ಕಳ್ಳಾಟ ಅಂತ ಹೇಳೋಕ್ಕೂ ಮೊದಲು ಈ ಗ್ಯಾರಂಟಿಗಳಿಗಾಗಿ ಸರ್ಕಾರ ಯಾವ್ಯಾವ ಇಲಾಖೆಯಿಂದ ಹಣವನ್ನು ತರ್ತಾ ಇದೆ ಅನ್ನೋದು ನಿಮಗೂ ಕೂಡ ಗೊತ್ತೇ ಇದೆ. ಈ ಒಂದು ಇಲಾಖೆಯ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ. ಈ ಇಲಾಖೆಗಳಲ್ಲಿ ಇರುವಂತಹ ಒಂದು ಬಡವರಿಗೆ ಏನು ಶಿಕ್ಷಣ ವೇತನ ಹೋಗಬೇಕು, ಶಿಷ್ಯ ವೇತನ ಹೋಗಬೇಕು, ಅದೆಲ್ಲವನ್ನೂ ಕೂಡ ತಡೆ ಹಿಡಿದಿದ್ದಾರೆ. ಈ ಎಲ್ಲ ಹಣ ಎಲ್ಲಿ ಹೋಗ್ತಾ ಇದೆ ಅಂತ ಈಗ ಗೊತ್ತಾಗ್ತಾ ಇದೆ ಗೆಳೆಯರೆ. ಹಾಗಾದರೆ ಏನಿದು ಕಳ್ಳಾಟ ಅಂತ ನೋಡೋದಾದರೆ ಗೆಳೆಯರೆ, ಇವರಿಗೆ ಅಂದರೆ ಸರ್ಕಾರಕ್ಕೆ ಆಶಾ ಕಾರ್ಯಕರ್ತೆಯರಿಗೆ ಕೊಡೋದಕ್ಕೆ ಹಣ ಇಲ್ಲ, ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕೊಡೋದಕ್ಕೆ ಹಣ ಇಲ್ಲ, ಮತ್ತು ಮಧ್ಯಾಹ್ನದ ಬಿಸಿಯೂಟದ ಕಾರ್ಯಕರ್ತೆಯರಿಗೆ ಗೌರವಧನ ಕೇವಲ ಮೂರು ಸಾವಿರ ರೂಪಾಯಿ ಕೊಡೋದಕ್ಕೆ ಹಣ ಇಲ್ಲ. ಆದರೆ ಸಾವಿರಾರು ರೂಪಾಯಿಯನ್ನು ಈ ಗ್ಯಾರಂಟಿಗಳಿಗಾಗಿ ಕೊಡ್ತಾ ಇದ್ದಾರೆ. ಹಾಗಾದರೆ ಏನಿದು ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈ ಗ್ಯಾರಂಟಿಯ ಮೇಲ್ವಿಚಾರಣೆಗಾಗಿ ಗ್ಯಾರಂಟಿ ಮೇಲ್ವಿಚಾರಣಾ ಸಮಿತಿ ಅನ್ನುವಂತಹ ಸಮಿತಿಯನ್ನು ಮಾಡಿದೆ. ಅದು ಕೂಡ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ. ಇದು ಸರ್ಕಾರ ರಚನೆ ಮಾಡಿದಂತಹ ಸಮಿತಿ ಅಲ್ಲ, ಇದು ಕಾಂಗ್ರೆಸ್ ಪಕ್ಷ ರಚನೆ ಮಾಡಿದಂತಹ ಸಮಿತಿ. ಈ ಸಮಿತಿಗೆ ಕೋಟ್ಯಾಂತರ ರೂಪಾಯಿ ಹಣ ಹೋಗ್ತಾ ಇದೆ. ಹೇಗೆ ಹಣ ಹೋಗ್ತಾ ಇದೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈ ಒಂದು ಸಮಿತಿಯಲ್ಲಿ ಎಲ್ಲ ಜಿಲ್ಲಾವಾರು ಮತ್ತು ಬಿ ಬಿ ಎಂ ಪಿ ವ್ಯಾಪ್ತಿಗಳಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳಿರ್ತಾರೆ. ಆ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಸಾವಿರಾರು ರೂಪಾಯಿ ಸಂಬಳ ಹೋಗ್ತಾ ಇದೆ. ಎಷ್ಟು ಅಂದರೆ ಸಾವಿರಾರು ರೂಪಾಯಿ. ಆ ರೀತಿಯಾಗಿ ಇವರು ಸಂಬಳವನ್ನು ಕೊಡ್ತಾ ಇದ್ದಾರೆ. ಅದು ಕೂಡ ಕಾಂಗ್ರೆಸ್ ಪಕ್ಷದಿಂದ ಸಂಬಳವನ್ನು ಕೊಡ್ತಾ ಇಲ್ಲ, ಆ ಒಂದು ಸಂಬಳವನ್ನು ಸರ್ಕಾರದಿಂದ ಹೋಗ್ತಾ ಇದೆ, ಸರ್ಕಾರವೇ ಅವರಿಗೆ ಸಂಬಳವನ್ನು ಕೊಡ್ತಾ ಇದೆ. ಎಷ್ಟು ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಜಿಲ್ಲಾ ಮಟ್ಟದಲ್ಲಿ ಈ ಗ್ಯಾರಂಟಿ ಮೇಲ್ವಿಚಾರಣಾ ಸಮಿತಿಯ ಅಧ್ಯಕ್ಷರು ಇರ್ತಾರಲ್ಲ, ಅವರಿಗೆ ತಿಂಗಳಿಗೆ ನಲವತ್ತು ಸಾವಿರ ರೂಪಾಯಿ ಹೋಗ್ತಾ ಇದೆ. ಅದರ ಜೊತೆಗೆ ಈ ಒಂದು ಸಭೆ ಮಾಡಬೇಕು, ಸಭೆಯ ವೆಚ್ಚ ಅಂತ ಹೇಳಿ ಐದು ಸಾವಿರ ರೂಪಾಯಿಯನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ತಾಲೂಕು ಕೇಂದ್ರಗಳಲ್ಲಿ ಅಧ್ಯಕ್ಷರಿದ್ದಾರಲ್ಲ, ಅವರಿಗೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ಸಂಬಳ ಮತ್ತು ತಾಲೂಕು ಮಟ್ಟದಲ್ಲಿ ಈ ಮೇಲ್ವಿಚಾರಣೆಯನ್ನ ನಡೆಸಿ ಒಂದು ಸಭೆ ಮಾಡೋದಕ್ಕೆ ಸಭಾಭತ್ಯೆ ಅಂತ ಎರಡು ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ. ಇನ್ನು ಉಪಾಧ್ಯಕ್ಷರುಗಳ ವಿಚಾರಕ್ಕೆ ಬರೋದಾದರೆ ಗೆಳೆಯರೆ, ಈ ಜಿಲ್ಲಾ ಕೇಂದ್ರಗಳ ಉಪಾಧ್ಯಕ್ಷರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳವನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ತಾಲೂಕು ಲೆವೆಲ್ನಲ್ಲಿರುವಂತಹ ಉಪಾಧ್ಯಕ್ಷರಿಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಸಂಬಳವನ್ನು ಕೊಡ್ತಾ ಇದ್ದಾರೆ. ಇದೆಲ್ಲವನ್ನ ಲೆಕ್ಕ ಹಾಕೊಂಡ್ರೆ ವಾರ್ಷಿಕವಾಗಿ ಸರಿಸುಮಾರು ಮೂವತ್ತರಿಂದ ಮೂವತ್ತೈದು ಕೋಟಿ ಹಣವನ್ನು, ಸರ್ಕಾರದ ಹಣವನ್ನು, ಜನರ ತೆರಿಗೆಯ ಹಣವನ್ನು ಇವರು ಗ್ಯಾರಂಟಿ ಸಲಹಾ ಗ್ಯಾರಂಟಿ ಮೇಲ್ವಿಚಾರಣಾ ಸಮಿತಿಗೆ ಕೊಡ್ತಾ ಇದ್ದಾರೆ. ಈಗ ಇದು ಬಟಾ ಬಯಲಾಗಿದೆ ಗೆಳೆಯರೆ. ಯಾರ ಯಾರಪ್ಪನ ಮನೆ ದುಡ್ಡು ಅಂತ ಇವರು ಕೊಡ್ತಾ ಇದ್ದಾರೆ ನಿಜಕ್ಕೂ ಕೂಡ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಹಣವನ್ನು ಇವರು ಈ ರೀತಿಯಾಗಿ ಪೋಲು ಮಾಡ್ತಾ ಇದ್ದಾರೆ. ಅದು ಕೂಡ ಎಲ್ಲಿಂದ ಎತ್ತಿರೋ ಹಣ ಅದು? ಒಂದು ಸರ್ಕಾರದ ಒಂದು ತೆ ನಾವು ಕೊಟ್ಟಂತಹ ತೆರಿಗೆಯ ಹಣ, ಮತ್ತೊಂದು ಏನು ಅಂದರೆ ಈ ಯಾವುದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ವೇತನ ಏನಿದೆಯಲ್ಲ, ಆ ಹಣವೂ ಕೂಡ ಗ್ಯಾರಂಟಿಗಳಿಗೆ ಬಳಕೆ ಆಗ್ತಾ ಇದೆ. ಒಂದು ಕಡೆಯಿಂದ ಸಚಿವರುಗಳೇ ಈಗ ಸ ರಾಜ್ಯ ನಷ್ಟದಲ್ಲಿದೆ, ನಮ್ಮ ಇಲಾಖೆ ನಷ್ಟದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇವರು ಪ್ರತಿ ತಿಂಗಳು ಕೂಡ ಈ ರೀತಿಯಾಗಿ ಹಣವನ್ನು ಪೋಲು ಮಾಡ್ತಾ ಇದ್ದಾರೆ. ಗ್ಯಾರಂಟಿಯ ಹಣ ಬರೋದು ಲೇಟ್ ಆಗಿರ್ಬೋದು, ಆದರೆ ಇವರ ಸಂಬಳ ಇದೆಯಲ್ಲ ಅದು ಲೇಟ್ ಅಂತೂ ಆಗೇ ಇಲ್ಲ. ಪ್ರತಿ ತಿಂಗಳು ಕೂಡ ಈ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಸಂಬಳ ಹೋಗಿದೆ ಗೆಳೆಯರೆ. ಅದು ಅಲ್ಲದೆ ರಾಜ್ಯಾಧ್ಯಕ್ಷರು ಯಾರಿದ್ದಾರಲ್ಲ, ಈ ಗ್ಯಾರಂಟಿ ಮೇಲ್ವಿಚಾರಣಾ ಸಮಿತಿಯ ರಾಜ್ಯಾಧ್ಯಕ್ಷರು, ಅವರಿಗೆ ಇವರು ಕೊಟ್ಟಂತಹ ಸೌಲಭ್ಯ ಏನಿದೆ ಅಂದರೆ ಅವರಿಗಾಗಿ ಒಂದು ಕಚೇರಿಯನ್ನು ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಅವರಿಗೆ ಸರ್ಕಾರಿ ಕಾರನ್ನು ಕೊಟ್ಟಿದ್ದಾರೆ, ಅವರಿಗೆ ವೇತನವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಸರ್ಕಾರದಿಂದಲೇ ಅವರಿಗೆ ಕಚೇರಿಯ ಭತ್ಯೆಯನ್ನೂ ಕೂಡ ಕೊಟ್ಟಿದ್ದಾರೆ ಮತ್ತು ಓಡಾಟದ ಭತ್ಯೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ಒಬ್ಬ ಸಚಿವರಿಗೆ ಯಾವ ಸಂಪುಟ ದರ್ಜೆಯ ಸ್ಥಾನ ಇದೆಯಲ್ಲ, ಆ ಸ್ಥಾನಮಾನವನ್ನು ಗ್ಯಾರಂಟಿಯ ಮೇಲ್ವಿಚಾರಣಾ ಸಮಿತಿಯ ರಾಜ್ಯಾಧ್ಯಕ್ಷರಿಗೆ ಕೊಟ್ಟಿದ್ದಾರೆ. ಗೆಳೆಯರಿ, ಇಲ್ಲಿ ಇನ್ನೊಂದು ಮಹತ್ವದ ವಿಚಾರ ಏನು ಅಂದರೆ, ಈ ಜಿಲ್ಲಾ ಕೇಂದ್ರಗಳಲ್ಲಿ ಅಧ್ಯಕ್ಷರು ಯಾರಿದ್ದಾರಲ್ಲ ಅವರು ಯಾರು ಅಂದರೆ ಈ ಸಚಿವರ ಹಿಂದೆ ಮುಂದೆ ಓಡಾಡಿಕೊಂಡು ಇರುವಂಥವ್ರು, ಸಚಿವರ ಈ ಒಂದು ಪಿ ಎಗಳು ಏನಿರ್ತಾರಲ್ಲ ಅವರೇ ಅಲ್ಲಿ ಅಧ್ಯಕ್ಷರಾಗಿದ್ದಾರೆ. ಆ ಹಣ ಅವರಿಗೆ ಹೋಗ್ತಾ ಇದೆ. ಉಪಾಧ್ಯಕ್ಷರ ವಿಚಾರವೂ ಕೂಡ ಎಮ್ ಎಲ್ ಎಯ ಪಿ ಏನೋ ಅಥವಾ ಅವ್ರ ಜೊತೆ ಓಡಾಡ್ಕೊಂಡಿರ್ತಾರಲ್ಲ, ಅವರಿಗೆ ಆ ಅವರಿಗೆ ಆ ಹುದ್ದೆ ಹೋಗಿದೆ. ಇದು ಏನು ಸಾಮಾನ್ಯ ಕಾರ್ಯಕರ್ತರಿಗಂತೂ ಇದು ಹೋಗಿಲ್ಲ. ಸಾಮಾನ್ಯ ಕಾರ್ಯಕರ್ತರಿಗೆ ಕೊಟ್ಟಿದ್ದಾರಪ್ಪ ಅಂದರೆ ಓಕೆ ಅನ್ಬೋದಿತ್ತು. ಆದರೆ ಅವರ್ಯಾರೂ ಕೂಡ ಸಾಮಾನ್ಯ ಕಾರ್ಯಕರ್ತರಂತೂ ಅಲ್ವೇ ಅಲ್ಲ. ತಾಲೂಕು ವಿಚಾರದಲ್ಲಿಯೂ ಕೂಡ ಹೀಗೆ, ಬಿ ಬಿ ಎಂ ಪಿ ವ್ಯಾಪ್ತಿಯ ವಿಚಾರದಲ್ಲಿಯೂ ಕೂಡ ಹೀಗೆ. ಸೊ ಈಗ ಕೇಳ್ತಾ ಇರುವಂತಹ ಪ್ರಶ್ನೆ ಏನು ಅಂದರೆ, ಪ್ರತಿ ಜಿಲ್ಲೆಗೂ ಕೂಡ ಉಸ್ತುವಾರಿ ಸಚಿವರಂತ ಈ ಸರ್ಕಾರದಲ್ಲಿ ಇದ್ದಾರಲ್ವಾ, ಆ ಸಚಿವರೇ ಯಾಕೆ ಗ್ಯಾರಂಟಿಯ ಮೇಲ್ವಿಚಾರಣೆಯನ್ನು ಮಾಡಬಾರ್ದು? ಯಾಕೆಂದರೆ ಇದು ಸರ್ಕಾರದ ಯೋಜನೆ, ಇದು ಕಾಂಗ್ರೆಸ್ ಪಕ್ಷದ ಯೋಜನೆ ಅಲ್ಲ. ಅಂದರೆ ಕಾಂಗ್ರೆಸ್ ಪಕ್ಷ ಈ ಯೋಜನೆ ಹಾಕಿದೆ, ಬಟ್ ಆ ಯೋಜನೆಯ ಹಣ ಎಲ್ಲವೂ ಕೂಡ ಸರ್ಕಾರದಿಂದಲೇ ಹೋಗ್ತಾ ಇದೆ. ಸೊ ಹಾಗಾಗಿ ಸಚಿವರೇ ಮಾಡಲಿ ಬಿಡಿ, ಎಲ್ಲ ಜಿಲ್ಲೆಗೂ ಕೂಡ ಉಸ್ತುವಾರಿ ಸಚಿವರಿದ್ದಾರೆ ಮತ್ತು ಎಮ್ ಎಲ್ ಎಗಳಿದ್ದಾರೆ. ಸೊ ಜನ ಅವರಿಗೆ ಓಟ್ ಹಾಕಿ ಅವ್ರನ್ನ ಎಮ್ ಎಲ್ ಎ ಮಾಡಿದ್ದಾರಲ್ಲ, ಅವರಿಗೆ ಹೋಗಲಿ. ಅದು ಬಿಟ್ಟು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಥವಾ ಎಮ್ ಎಲ್ ಎಗಳ ಹಿಂದೆ ಮುಂದೆ ಓಡಾಡ್ಕೊಂಡಿರೋರಿಗೆ ಸರ್ಕಾರದ ಹಣ ಇವರು ಯಾಕೆ ಕೊಡ್ತಾ ಇದ್ದಾರೆ ಅನ್ನೋದೇ ಈಗ ಪ್ರಶ್ನೆಯಾಗಿದೆ. ಅದು ಅಲ್ಲದೆ ಗೆಳೆಯರೇ, ಆಶಾ ಕಾರ್ಯಕರ್ತರು ಬಹಳ ದಿನಗಳಿಂದ ಪಾಪ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವರಿಗೆ ಎಷ್ಟಿದೆ ಸಂಬಳ? ಆರು ಸಾವಿರನೋ ಏಳು ಸಾವಿರ ರೂಪಾಯಿ ಇರ್ಬೋದು ಅಥವಾ ಮೂರು ಸಾವಿರ ರೂಪಾಯಿ ಅವರಿಗೆ ಸಂಬಳ ಇರ್ಬೋದು. ಅವರಿಗೆ ಸಂಬಳ ಕೊಡೋದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತಾರೆ. ಆನಂತರದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ, ಬಿಸಿಯೂಟದ ಕಾರ್ಯಕರ್ತೆಯರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಅವರಿಗೆ ಕೊಡೋದಕ್ಕೆ ದುಡ್ಡಿಲ್ಲ. ಆದರೆ ಇವರಿಗೆ ಮಾತ್ರ ನೀವು ತಿಂಗಳಿಗೆ ನಲವತ್ತು ಸಾವಿರ, ಇಪ್ಪತ್ತೈದು ಸಾವಿರ ಈ ರೀತಿಯಾಗಿ ಕೊಡ್ತಾ ಹೋಗ್ತೀರಿ. ಮತ್ತು ಸ್ನೇಹಿತರೆ, ಈ ಗ್ಯಾರಂಟಿಯ ಈ ಒಂದು ಪ್ರಮೋಷನ್ ಮಾಡಬೇಕಲ್ಲ, ಈ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಈ ಪ್ರಮೋಷನ್ ಮಾಡಬೇಕು ಮತ್ತು ಅದರ ಒಂದು ಗ್ಯಾರಂಟಿಯ ಮೌಲ್ಯಮಾಪನ ಮಾಡಬೇಕಲ್ಲ, ಅದನ್ನು ಮುಂಬೈ ಮೂಲದ ಒಂದು ಖಾಸಗಿ ಸಂಸ್ಥೆಗೆ ಸರ್ಕಾರ ಕೊಟ್ಟಿದೆ. ಎಮ್ ಟು ಎಮ್ ಅನ್ನುವಂತಹ ಖಾಸಗಿ ಸಂಸ್ಥೆ. ಆ ಸಂಸ್ಥೆಗೆ ಸರಿಸುಮಾರು ಬೇರೆ ಬೇರೆ ಇಲಾಖೆಗಳಿಂದ ಒಟ್ಟು ಅರವತ್ತೇಳು ಲಕ್ಷ ಹಣವೂ ಕೂಡ ಹೋಗಿದೆ. ಸೊ ಇದು ಕೂಡ ಯಾಕೆ ಮಾಡಬೇಕು? ಒಂದು ಮೌಲ್ಯಮಾಪನಕ್ಕೆ ಆ ಒಂದು ಕಂಪನಿ ಇದೆ, ಆ ಕಂಪನಿಗೆ ನೀವು ಹಣವನ್ನು ಕೊಡ್ತಾ ಇದ್ದೀರಿ. ಸೊ ಸಚಿವರುಗಳು ಕೂಡ ಇದ್ದಾರೆ, ಸಚಿವರು ಅಲ್ಲಿ ಏನು ಗ್ಯಾರಂಟಿಯ ಮೇಲ್ವಿಚಾರಣೆ ಮೌಲ್ಯಮಾಪನ ಅದನ್ನು ಕೂಡ ಮಾಡಬಹುದು. ಆದರೆ ಈ ವಿಚಾರ ಯಾಕೆ ಅನ್ನೋದು ಈಗ ಬಹಳ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಒಂದು ಕಡೆ ನೋಡಿದ್ರೆ ರಾಜ್ಯ ದಿವಾಳಿಯತ್ತ ಸಾಗುತ್ತಾ ಇದೆ, ಒಂದು ಕಡೆಯಿಂದ ಒಂದೊಂದೇ ಗ್ಯಾರಂಟಿಗಳನ್ನು ಕಟ್ ಮಾಡ್ತಾ ಬರ್ತಾ ಇದ್ದೀರಿ. ಈಗ ನೋಡಿದ್ರೆ ಎಲ್ಲ ವಿದ್ಯುತ್ ಪ್ರಸರಣ ಸಂಸ್ಥೆಗಳು ಹೇಳ್ತಾ ಇದ್ದಾವೆ, ನಮಗೆ ನೀವು ದುಡ್ಡು ಕೊಡದೇ ಹೋದರೆ, ಸರಿಯಾದ ಸಮಯಕ್ಕೆ ನೀವು ದುಡ್ಡು ಕೊಡದೇ ಹೋದರೆ ನಾವು ಗ್ರಾಹಕರಿಂದಲೇ ದುಡ್ಡು ಇಸ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಕಡೆಯಿಂದ ಈ ರೀತಿಯಾಗಿ ಆಗ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ಬೇಕಾಬಿಟ್ಟಿಯಾಗಿ ಕೋಟ್ಯಾಂತರ ರೂಪಾಯಿಯನ್ನು ಸರ್ಕಾರ ಪೋಲು ಮಾಡ್ತಾ ಇದೆ. ನನಗೆ ಕಾಡ್ತಾ ಇರುವಂತಹ ಕಟ್ಟ ಕಡೆಯ ಪ್ರಶ್ನೆ ಏನು ಅಂದರೆ, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಅದರ ಜೊತೆಗೆ ಈ ಡಿಜಿಟಲ್ ಮೌಲ್ಯಮಾಪನವೂ ಕೂಡ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ಗ್ಯಾರಂಟಿ ಮೇಲ್ವಿಚಾರಣಾ ಸಮಿತಿ ಯಾಕೆ ಬೇಕು ಅನ್ನೋದು. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.